ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದ್ಕೊಂಡ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು ಬಗೆಹರಿಯಲಿ. ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ನಿಮ್ಮ ಪ್ರೀತಿಯ ಜೀವನದಲ್ಲಿ, ನಿಮ್ಮ ಲವ್ ಲೈಫಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ, ನೋವಿದ್ರೂ ಅದು ಪರಿಹಾರ ಆಗಲಿ. ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನಾನು ಎರಡು ಲವರ್ಸ್ ಇಮೇಜಸ್ ಅಂತ ತೋರಿಸಿದ್ದೇನೆ ಲವ್ ಒರಾಕಲ್ಸ್ ಕಾರ್ಡಿನಿಂದ. ಸೊ ಇಲ್ಲಿ ಬಂದುಬಿಟ್ಟು ನೀವು ಏನು ಮಾಡಬೇಕು ಅಂದರೆ ನೋಡಿ, ಇದು ಇಪ್ಪತ್ತು ಇಪ್ಪತ್ತೈದರಲ್ಲಿ ನಿಮ್ಮ ಪ್ರೀತಿಯಲ್ಲಿ ಏನು ಚೇಂಜಸ್ ಆಗುತ್ತೆ, ಏನು ಒಂದು ಹೊಸ ಬದಲಾವಣೆಯನ್ನು ನಿರೀಕ್ಷೆ ಮಾಡ್ಬೋದು. ಸೊ ನಿಮ್ಮ ಲೈಫಿಗೆ ಏನೊಂದು ಗೈಡ್ಲೈನ್ಸ್ ಸಿಗ್ತಾ ಉಂಟು, ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗುತ್ತೆ. ಸೊ ಇದು ನಾನು ಹೇಳೋದು ಎಲ್ಲನೂ ಕರೆಕ್ಟ್ ಆಗಬೇಕು ಅಂತ ಇಲ್ಲ. ಸೊ ಜಸ್ಟ್ ಇದು ನಿಮಗೆ ಅಂದರೆ ಒಂದು ಗೈಡ್ಲೈನ್ಸ್. ಕೆಲವೊಂದು ಸಲ ನಾವು ತಿಳಿದು ತಿಳಿದೇನು ಕೆಲವೊಂದು ವಿಷಯದಲ್ಲಿ ನಾವು ತಪ್ಪು ಮಾಡ್ತೇವೆ ಪ್ರೀತಿಯ ಜೀವನದಲ್ಲಿ. ಪ್ರೀತಿ ಅನ್ನೋದು ಎಲ್ಲರಿಗೂ ಸಿಗುತ್ತೆ, ಎಲ್ಲರೂ ಪ್ರೀತಿಯಲ್ಲಿ ಸಕ್ಸಸ್ ಆಗ್ತಾರೆ ಅಂತ ಇಲ್ಲ. ಬಟ್ ಇಲ್ಲಿ ನಾವು ನಮ್ಮಿಂದಾಗಿ ನಾವು ನಮ್ಮ ಪ್ರೀತಿಯನ್ನು ಕಳ್ಕೊಳ್ಬಾರ್ದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಆ ನಂತರ ಇಲ್ಲಿ ನೋಡಿ, ಈ ಎರಡು ಇಮೇಜಸ್ನಲ್ಲಿ ನೀವು ಯಾವುದಾದ್ರೂ ಒಂದು ಇಮೇಜಸ್ಸನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವು ಫಸ್ಟ್ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡಿ. ಹಾಗೆಯೇ ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ಈ ಎರಡು ಇಮೇಜಸ್ಸಲ್ಲಿ ಯಾವ ಒಂದು ಇಮೇಜಸ್ ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಆಕರ್ಷಣೆ ಆಗುತ್ತೆ ಎಲ್ಲ ಇಮೇಜಸ್ಸಲ್ಲಿ. ಸೊ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಇದು ಇಪ್ಪತ್ತು ಇಪ್ಪತ್ತೈದರಲ್ಲಿ ನಿಮ್ಮ ಜೀವನದಲ್ಲಿ, ಪ್ರೀತಿಯ ಜೀವನದಲ್ಲಿ ಏನು ಬದಲಾವಣೆ ಬರುತ್ತೆ, ಏನು ಮಾಡಬೇಕು, ಏನಾಗುವಂತಹ ಸಾಧ್ಯತೆಗಳುಂಟು. ಸೊ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ನಾನು ಹೇಳುವಾಗ, ಹೌದು ಇದು ನನಗೆ ಅನ್ವಯ ಆಗುತ್ತೆ ಅಂತ. ಸೊ ಇದು ಜನರಲ್ ಆಗಿರುತ್ತೆ. ಇದನ್ನು ನೀವು ಯಾವುದೇ ದಿವಸ, ಯಾವುದೇ ತಿಂಗಳು ನೋಡಿದಾಗ ಇದು ನಿಮಗೆ ಎನರ್ಜಿ ಲೆವೆಲಲ್ಲಿ ಇದು ನಿಮಗೆ ಅನ್ವಯ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಆಗದೇ ಇರ್ಬೋದು, ಅಥವಾ ನಿಮ್ಮ ಪ್ರೀತಿಗೆ ಸಂಬಂಧಿಸಿದ ಏನೇ ನೋವು ಇರ್ಬೋದು, ಪ್ರಾಬ್ಲಮ್ ಇರ್ಬೋದು. ಸೊ ಇದನ್ನು ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ಕಣ್ಣೀರು ಹಾಕಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ನೋಡಿ, ಯಾರೆಲ್ಲ ಮೊದಲನೆಯ ಲವ್ ಇಮೇಜಸ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಪ್ಪತ್ತು ಇಪ್ಪತ್ತೈದರಲ್ಲಿ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗುತ್ತೆ? ಸೊ ಇಲ್ಲಿ ಏನು ಒಂದು ಗೈಡ್ಲೈನ್ಸ್ ನಿಮಗೆ ಸಿಗುತ್ತೆ ನಿಮ್ಮ ಇಷ್ಟ ದೇವ ದೇವರ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೀವು ಕೂಡ ನಿಮ್ಮ ಹುಡುಗ ಹುಡುಗಿಯನ್ನು ನೆನಪು ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ದೇವ ದೇವರನ್ನು ನೆನಪು ಮಾಡ್ಕೊಳ್ಳಿ.
ನಾನಿಲ್ಲಿ ಕಾರ್ಡನ್ನು ಫಸ್ಟೇ ಶಫಲ್ ಮಾಡಿಟ್ಕೊಂಡಿದ್ದೇನೆ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಮವರನ್ನು ನೆನಪು ಮಾಡಿಕೊಂಡು. ಹಾಗೆಯೇ ನಿಮ್ಮ ಪ್ರೀತಿಯ ಸಿಚುವೇಷನಲ್ಲಿ ಏನಾಗ್ತಾ ಉಂಟು, ನಿಮ್ಮದು ನೆಕ್ಸ್ಟ್ ಏನೊಂದು ಆಸೆ ಕೋರಿಕೆ ಫುಲ್ಫಿಲ್ ಆಗಬೇಕು ನಿಮ್ಮ ಲವ್ ಲೈಫಲ್ಲಿ, ಸೊ ಅದನ್ನೆಲ್ಲ ನೆನಪು ಮಾಡ್ಕೊಳ್ಳಿ. ಯಾರೆಲ್ಲ ಒಂದನೇ ಲವ್ ಇಮೇಜಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿಯ ಜೀವನ ಇಪ್ಪತ್ತು ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ಅಂತ ನೋಡುವ. ಇಲ್ಲಿ ನಾನು ಲವ್ ಒರಾಕಲ್ ಕಾರ್ಡ್ ಜೊತೆ ಏಂಜಲ್ಸ್ ಗೈಡ್ಲೈನ್ಸ್ ಕೂಡ ಇಟ್ಟಿದ್ದೇನೆ. ಸೊ ನಿಮಗೆ ಏಂಜಲ್ ಏನು ಹೇಳ್ತಾರೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಸೊ ಇಲ್ಲಿ ಒಂದು ಅಂದರೆ ಒಂದು ಪ್ರೀತಿಯಲ್ಲಿ ಏನಾಗ್ತಾ ಉಂಟು, ನೆಕ್ಸ್ಟ್ ಏನಾಗುತ್ತೆ, ಸೊ ಏನು ಮಾಡಿದರೆ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ, ಪ್ರಾಬ್ಲಮ್ ದೂರ ಆಗುತ್ತೆ ನೋಡುವ. ನಿಮ್ಮವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರೆಲ್ಲ ಮೊದಲನೇ ಲವ್ ಇಮೇಜಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಇಲ್ಲಿ ಏನಂದರೆ ನೋಡಿ, ನೀವೇನು ಕೊಡ್ತೀರಾ ಪ್ರೀತಿಯಲ್ಲಿ ಅದು ನಿಮಗೆ ರಿಟರ್ನ್ ಸಿಗುತ್ತೆ. ನೀವು ಅವರನ್ನು ಸಂತೋಷವಾಗಿರಲಿಕ್ಕೆ ಟ್ರೈ ಮಾಡ್ತೀರಾ, ಸೊ ಅದು ನಿಮಗೆ ಸಿಗುತ್ತೆ. ಹಾಗೆಯೇ ನೀವೇನು ಮಾಡ್ತೀರಾ ಅದು ರಿಟರ್ನ್ ಬರುತ್ತೆ. ಸೊ ನೀವು ಅತಿಯಾಗಿ ಅವರನ್ನು ಪ್ರೀತಿ ಮಾಡ್ತಾಯಿದ್ರೆ ಅದು ನಿಮಗೆ ಸಿಗಲ್ಲ. ಏನಕ್ಕಂದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ. ಮತ್ತು ಇಲ್ಲಿ ಏನಂದರೆ ಕೆಲವೊಂದು ಪ್ರಶ್ನೆಗಳು ನಿಮ್ಮಲ್ಲಿ ಕಾಡ್ತಾ ಇರಬಹುದು, ನಿಮ್ಮವರ ಮೇಲೆ ನಿಮಗೆ ಡೌಟ್ ಇರಬಹುದು, ಅಥವಾ ಈ ರಿಲೇಷನ್ಶಿಪ್ಪಲ್ಲಿ ಏನಾಗ್ತಾ ಉಂಟು ಅಂತ ನಿಮಗೆ ಕ್ಲಾರಿಟಿ ಇಲ್ಲದೇ ಇರಬಹುದು. ಬಟ್ ನಿಮಗೆ ಗೊತ್ತುಂಟು, ನಿಮ್ಮ ಮನಸ್ಸಿಗೆ ಗೊತ್ತುಂಟು ಏನಾಗ್ತಾ ಉಂಟು, ಏನು ಉತ್ತರ ಅಂತ. ಬಟ್ ನೀವು ಅದನ್ನು ನೋಡ್ತಾ ಇಲ್ಲ. ಒಬ್ಬರನ್ನೊಬ್ಬರು ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ. ನಿಮ್ಮಲ್ಲಿ ಏನೋ ಒಂದು ಸಾಮರಸ್ಯ ಇರಬೇಕಿತ್ತು, ಏನೋ ಒಂದು ತಾಳ್ಮೆ ಇರಬೇಕಿತ್ತು, ಅದು ಇಲ್ಲ. ಅದು ನಿಮ್ಮಲ್ಲಿ ಇರ್ಬೋದು, ಅಥವಾ ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರಿದ್ದಾರೆ, ನಿಮ್ಮ ಯಾರನ್ನು ನೆನ್ಪು ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮ ಪಾರ್ಟ್ನರ್, ಸೊ ಅವರ ಮಧ್ಯದಲ್ಲಿ ಅಂದರೆ ಇಲ್ಲಿ ಒಂದು ಏನೋ ಒಂದು ಕೆಲವೊಂದು ಸಲ ನಗು ಇರಬಹುದು, ಅಥವಾ ಒಬ್ಬರನ್ನೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡೋದು ಇರಬಹುದು, ಅಥವಾ ಕೆಲವೊಂದು ಸಲ ನಾವು ಅವರನ್ನು ನಗಿಸುವುದಿರಬಹುದು, ಅಥವಾ ಅವರ ಮಾತಿಗೆ ಬೆಲೆ ಕೊಡುವುದಿರ್ಬೋದು. ಸೊ ಎಲ್ಲ ಒಂದು ಕಡೆ ಕೆಲವೊಂದು ವಿಷಯಗಳಲ್ಲಿ ಸಿಂಕ್ ಆಗ್ತಾ ಇಲ್ಲ ಅಂದರೆ ಇಲ್ಲಿ ಏನೋ ಒಂದು ಮಿಸ್ ಆಗ್ತಾ ಉಂಟು ನಿಮ್ಮ ಲೈಫಲ್ಲಿ.
ಕೆಲವೊಂದು ಸಲ ನೀವು ಅತಿಯಾಗಿ ಅವರಿಗೆ ಕಾಲ್ ಮಾಡೋದು, ಅತಿಯಾಗಿ ಮಾತನಾಡೋದು, ಪ್ರತಿಯೊಂದು ವಿಷಯಕ್ಕೂ ನೀವು ಅವರಿಗೆ ಅಡ್ವೈಸ್ ಮಾಡೋದು, ಅದು ಅವರಿಗೆ ಇಷ್ಟ ಇಲ್ಲದೇ ಇರ್ಬೋದು. ಇಲ್ಲಿ ನೀವು ಸುಮ್ಮ ಸುಮ್ಮನೆ ಕಣ್ಣೀರು ಹಾಕೋದು ಅಥವಾ ಕೆಲವರಲ್ಲಿ ಬ್ಲಾಕೇಜಸ್ ಎನರ್ಜೀಸ್ ಕಾಣ್ತಾ ಉಂಟು, ಬ್ಲಾಕ್ ಮಾಡಿದರೆ ಅದೇ ನಂಬರ್ಗೆ ಕಾಲ್ ಮಾಡೋದು. ಸೊ ಅದನ್ನೆಲ್ಲ ಮಾಡಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ, ನೀವೇನು ನಿಮ್ಮನ್ನು ನೀವು ಪ್ರೀತಿಸ್ತೀರಾ ಅಂದರೆ ಸೆಲ್ಫ್ ಲವ್ ಮಾಡಿ ಇಲ್ಲಿ. ಮತ್ತು ಅವರು ನಿಮ್ಮಿಂದ ಫಿಸಿಕಲ್ ಆಗಿ ದೂರ ಇರ್ಬೋದು, ಬಟ್ ಸೋಲ್ ಪರ್ಪಸಲ್ಲಿ ನೋಡೋದಾದರೆ ಅವರು ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ನೆನಪು ಆಗ್ತಾ ಉಂಟು ಅವರಿಗೆ. ಸೊ ಇಲ್ಲಿ ನಾನು ಯಾವಾಗಲೂ ಸೆಲ್ಫ್ ಲವ್ ಮಾಡಿ ಅಂತ ಏನಕ್ಕೆ ಹೇಳ್ತೇನೆ ಅಂದರೆ, ಸೊ ನಿಮ್ಮನ್ನು ನೀವು ಪ್ರೀತಿಸಿದಾಗ ಅದು ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ ನೋಡಿ. ಅಂದರೆ ನೀವೇನು ನಿಮ್ಮನ್ನು ಪ್ರೀತಿಸ್ತೀರಾ, ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ ಆಗುತ್ತೆ. ಕೆಲವರು ಹೇಳ್ಬೋದು ನಮ್ಮ ಹಾಗೆ ಅವರಿಲ್ಲ, ಕಣ್ಣೀರು ಬರುತ್ತೆ, ದುಃಖ ಆಗುತ್ತೆ, ನಾವು ಹೇಗೆ ಸೆಲ್ಫ್ ಲವ್ ಮಾಡೋದು, ನಮ್ಮನ್ನು ನಾವು ಹೇಗೆ ಪ್ರೀತಿಸೋದು, ಹೇಗೆ ಖುಷಿಯಾಗಿರೋದು, ಅಥವಾ ಊಟ ಮಾಡೋದು ಹೇಗೆ, ನಿದ್ದೆ ಮಾಡೋದು ಹೇಗೆ, ಅದೆಲ್ಲ ಆಗುತ್ತಾ? ಅವರೇ ಇಲ್ಲ ನಂತರ ನಾವು ಹೇಗೆ, ಅವ್ರು ನಮ್ಮಿಂದ ದೂರ ಆಗ್ತಾ ಇದ್ದಾರೆ, ನಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾ ಇಲ್ಲ, ಒಂದು ಮೆಸೇಜ್ ಮಾಡಲ್ಲ, ಕಾಲ್ ಮಾಡಲ್ಲ, ಹೇಗೆ ಅಂದರೆ ನೀವೀಗ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಈ ಪ್ರೀತಿ ಇಪ್ಪತ್ತು ಇಪ್ಪತ್ತೈದರಲ್ಲಿ ಕೂಡ ಹೀಗೇನೆ, ಅವರು ಒಮ್ಮೆ ಸರಿ ಇರ್ತಾರೆ, ಇನ್ನೊಮ್ಮೆ ಸರಿ ಇರಲ್ಲ. ಸೊ ಕೆಲವರು ಅನ್ಬ್ಲಾಕ್ ಮಾಡ್ಬೋದು, ಇನ್ನು ಕೆಲವರು ಅನ್ಬ್ಲಾಕ್ ಮಾಡದೇ ಇರಬಹುದು. ನಿಮ್ಮ ಬಗ್ಗೆ ಅವರಿಗೆ ಒಂದೇ ಒಂದು ಫೀಲಿಂಗ್ಸ್ ಬರದೇ ಇರ್ಬೋದು. ಸೊ ಹಾಗಾಗಿ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ಇಂಪಾರ್ಟೆಂಟ್. ಸೊ ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೆ ಸ್ವಲ್ಪ ಟೈಮ್ ಕೊಡಿ, ಮೆಡಿಟೇಷನ್ ಮಾಡಿ, ಅಥವಾ ನಿಮಗೆ ಯಾವ ಪ್ಲೇಸ್ ಇಷ್ಟ, ನ್ಯಾಚುರಲ್ ಆಗಿರುವಂಥದ್ದು, ಅಥವಾ ಟೆಂಪಲ್ ವಿಸಿಟ್ ಮಾಡ್ತೀರಾ. ಸೊ ನಿಮಗೆ ಎಲ್ಲಿ ಖುಷಿ ಕೊಡುತ್ತೆ ಸ್ವಲ್ಪ ಅಲ್ಲಿ ಟೈಮನ್ನು ಸ್ಪೆಂಡ್ ಮಾಡಿ. ಸೊ ಈ ಪ್ರೀತಿಯಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅನ್ನೋದು ಬರುತ್ತೆ ಇಪ್ಪತ್ತು ಇಪ್ಪತ್ತೈದನೇ ವರ್ಷದಲ್ಲಿ. ನೋಡಿ, ಏಂಜಲ್ಸ್ ಮೆಸೇಜಸ್ಸಲ್ಲಿ ಕೂಡ ರಿಕವರಿ ಅಂತ ಬಂದಿದೆ. ಅಂದರೆ ಇಲ್ಲಿ ನಿಮ್ಮನ್ನು ನೀವು ರಿಕವರಿ ಮಾಡ್ಕೊಳ್ಬೇಕಾಗುತ್ತೆ, ಹೀಲ್ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಅದಕ್ಕೆ ನಾನು ಹೇಳಿದೆ ಮೆಡಿಟೇಷನ್ ಮಾಡಿ, ಸೆಲ್ಫ್ ಲವ್ ಮಾಡಿ, ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಇಲ್ಲಿ ನೀವು ಅಂದ್ಕೊಳ್ಬೋದು ಅವರಿಂದ ನಾನು ತುಂಬ ದೂರ ಇದ್ದೇನೆ, ಹೇಗಿದೆಲ್ಲ ಸಾಧ್ಯನಾ ಅಂತ. ಬಟ್ ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬೇಕು, ನಿಮ್ಮ ಪ್ರೀತಿ ಮುಂಚಿನ ಥರನೇ ಇರಬೇಕು ಇಪ್ಪತ್ತು ಇಪ್ಪತ್ತೈದರಲ್ಲಿ ಅಂತ ನೀವು ಅಂದ್ಕೊಂಡ್ರೆ ಸೊ ಸೆಲ್ಫ್ ಲವ್ ಮಾಡಬೇಕಾಗುತ್ತೆ. ಸ್ವಲ್ಪ ಇಲ್ಲಿ ಇವಾಗ ಪರಿಸ್ಥಿತಿ ಚೆನ್ನಾಗಿಲ್ಲದೇ ಇರ್ಬೋದು, ಬಟ್ ನೆಕ್ಸ್ಟ್ ಇದು ಇಂಪ್ರೂವ್ಮೆಂಟ್ ಆಗುತ್ತೆ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೋಸ್ಕರ ಟೈಮನ್ನು ಸ್ಪೆಂಡ್ ಮಾಡಿ, ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ಈಗ ನೀವು ಸ್ವಲ್ಪ ಖುಷಿಯಾಗಿಲ್ಲ ಅಂದ್ರೂ ಫ್ಯೂಚರಲ್ಲಿ ನೀವು ಖುಷಿಯಾಗಿರ್ತೀರಾ. ಸೆಲ್ಫ್ ಲವ್ ಮಾಡಿ, ಮೆಡಿಟೇಷನ್ ಮಾಡಿ. ಯಾರೆಲ್ಲ ಎರಡನೇ ಲವ್ ಇಮೇಜಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಇಪ್ಪತ್ತು ಇಪ್ಪತ್ತೈದನೇ ವರ್ಷ ಏನಾಗುತ್ತೆ ನೋಡುವ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಹುಡುಗ ಹುಡುಗಿಯನ್ನು ನೆನಪು ಮಾಡಿಕೊಂಡು ಇಲ್ಲಿ. ಹಾಗೆ ನಿಮ್ಮ ಇಷ್ಟ ದೇವ ದೇವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ಎನರ್ಜೀಸ್ ಸಿಗುತ್ತೆ. ಸೊ ನಿಮ್ಗೆ ಗೊತ್ತಾಗುತ್ತೆ ಏನಾಗುತ್ತೆ ನಿಮ್ಮ, ಅಂದರೆ ನಿಮ್ಗೆ ಯಾವ್ದು ಅನ್ವಯ ಆಗುತ್ತೆ ಅಂತ. ಸೊ ಅನ್ವಯ ಆದರೆ ಇದು ಜನರಲ್ ಆಗಿರುತ್ತೆ. ಹಾಗೆಯೇ ಎಲ್ಲ ಮೆಸೇಜಸ್ ಕೂಡ ನಿಮಗೆ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವ್ದು ಅನ್ವಯ ಆಯಿತು ಸೊ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಯಾರೆಲ್ಲ ಎರಡನೇ ಎಸ್ ನಿಮ್ಮ ಇಲ್ಲಿ ನೋಡಿ, ನೀವು ಯಾವುದೇ ಒಂದು ಕಾರಣಕ್ಕೂ ರಫ್ ಆ್ಯಂಡ್ ಟಫಲ್ಲಿ ಯಾವುದೇ ಒಂದು ಡಿಸಿಷನನ್ನು ತಗೊಳ್ ಮಾಡಿ ತಗೊಳ್ಬೇಡಿ, ವೆಯ್ಟ್ ಮಾಡಿ. ಸೊ ಕೆಲವರಲ್ಲಿ ಬ್ರೇಕಪ್ ಆಗಿದೆ, ಕೆಲವರಲ್ಲಿ ಅಂದರೆ ನಾವು ಈ ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗಬೇಕಾ ಬೇಡವಾ ಸೊ ಆಲೋಚನೆ ಮಾಡ್ತಾ ಇದ್ದೀರಾ. ಸೊ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ, ಇದು ಕರೆಕ್ಟ್ ಟೈಮಲ್ಲ, ನೀವು ಯಾವುದೇ ಒಂದು ಆಲೋಚನೆ ಕೂಡ ಮಾಡಬೇಡಿ. ಸೊ ಸಮಯ ಸಂದರ್ಭ ಇದ್ದ ಹಾಗೆಯೇ ಇರಲ್ಲ, ಚೇಂಜ್ ಆಗುತ್ತೆ. ಸೊ ನಿಮ್ಮಲ್ಲಿ ನೋವಿರ್ಬೋದು, ದುಃಖ ಇರ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮಗೆ ಬೈದಿರ್ಬೋದು ಅಥವಾ ಮನಸ್ಸಿಗೆ ನೋವಾಗುವಂತಹ ಏನೋ ಒಂದು ಮಾತುಕತೆ ಆಗಿದೆ, ನಿಮ್ಮ ಮಧ್ಯದಲ್ಲಿ ಒಂದು ಜಗಳ ಆಗಿದೆ. ಸೊ ನಿಮಗೆ ಅದರಿಂದ ತುಂಬ ನೋವಾಗಿದೆ, ನಿಮ್ಮ ವ್ಯಕ್ತಿ ತುಂಬ ನೋವು ಕೊಟ್ಟಿದ್ದಾರೆ. ಬಟ್ ಎಲ್ಲವನ್ನು ಮರೆತು ಬಿಡಿ, ಒಂದು ಕ್ಷಮೆ ಕೊಡಿ ಅವರಿಗೆ. ಆ ವ್ಯಕ್ತಿ ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಸೊ ನಿಮಗೆ ಬೈದದಕ್ಕೆ ಅಥವಾ ಏನೋ ಒಂದು ಕೆಲವರ ಮಿಡ್ಲಲ್ಲಿ ತುಂಬ ಜಗಳ ಆಗಿದೆ, ಏನೋ ಒಂದು ಹೇಳಿದ್ದಾರೆ. ಸೊ ಅಲ್ಲಿ ಅವರು ತುಂಬ ಗಿಲ್ಟಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ ನೀವು ನೋಡಿ ಒಂದು ರಿಲೇಷನ್ಶಿಪ್ ಉಳಿಬೇಕು ಅಂದರೆ ನಾವು ಕೆಲವೊಂದು ಸಲ ನಡೆದಂತಹ ಕಹಿ ಘಟನೆಗಳನ್ನು ಮರೆತು ಬಿಡಬೇಕಾಗುತ್ತೆ. ಅವರಿಗೆ ಒಂದು ಕ್ಷಮೆ ಕೊಟ್ಬಿಡಿ. ಸೊ ಆವಾಗ ಇದು ರಿಕವರಿ ಆಗುತ್ತೆ. ನೋಡಿ, ಏನೇ ಒಂದು ಇಲ್ಲಿ ನೋಡಿ ಆಗಿದ್ರು ನೀವು ಅವರಿಗೆ ಒಂದು ಕ್ಷಮೆ ಕೊಟ್ಬಿಡಿ, ಮರ್ತು ಬಿಡಿ, ಮನಸ್ಸಿನಲ್ಲಿ ಅದನ್ನೇ ಆಲೋಚನೆ ಮಾಡಬೇಡಿ. ಮತ್ತು ನಿಮ್ಮನ್ನು ನೀವು ಪ್ರೀತಿಸಿ. ಸೊ ಪ್ರತಿಯೊಂದು ಮೂಮೆಂಟನ್ನು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ನೋವಿರುತ್ತೆ, ಅವರು ಕಾಲ್ ಮಾಡಲ್ಲ, ಕೆಲವರು ಇಲ್ಲಿ ಬ್ಲಾಕ್ ಮಾಡಿದ್ದಾರೆ ಅಥವಾ ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲ. ಬಟ್ ಇವಾಗ ಎಟ್ ಮೂಮೆಂಟಲ್ಲಿ ಅವ್ರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ. ನೋಡಿ, ನಾನು ಆಗ ಹೇಳಿದೆ ಅಲ್ಲ, ಸೊ ಅವ್ರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ. ಸೊ ಅದಕ್ಕೆಲ್ಲ ಗಿಲ್ಟಿ ಫೀಲಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ರಿಲೇಷನ್ಶಿಪ್ಪು ಸರಿಯಾಗಬೇಕು ಅಂದರೆ ಏನೇ ಒಂದು ಸಂಬಂಧದಲ್ಲಿ ಜಗಳ ಆಗಿರ್ಬೋದು, ಪ್ರೀತಿಯ ವಿಷಯದಲ್ಲಿ ನಿಮ್ಮ ಫ್ರೆಂಡ್ಶಿಪ್ ಅಥವಾ ನಿಮ್ಮ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಸೊ ಈ ರಿಲೇಷನ್ಶಿಪ್ಪಲ್ಲಿ ನೋಡಿ, ಕೆಲವೊಂದು ಸಲ ಅತಿಯಾದ ಪೊಸೆಸಿವ್ನೆಸ್ ಇರ್ಬೋದು ಅಥವಾ ಅತಿಯಾದ ಪ್ರೀತಿ ಇರಬಹುದು, ಅಲ್ಲಿ ಜಗಳ ಆಗೋದು ಸಹಜ. ಬಟ್ ಅದನ್ನೆಲ್ಲ ನೇಚರ್ಗೆ, ಯೂನಿವರ್ಸ್ಗೆ ಸರೌಂಡ್ ಮಾಡಿ. ಸೊ ಆವಾಗ ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಇಂಪ್ರೂವ್ ಆಗುತ್ತೆ, ಅಂದರೆ ಆ ಸಮಸ್ಯೆ ದೂರ ಆಗುತ್ತೆ. ಸಮಯ ಕಳೆದಂತೆ ಆ ವ್ಯಕ್ತಿ ಚೇಂಜ್ ಆಗಿದ್ದಾರೆ, ಇವಾಗ ತುಂಬ ಗಿಲ್ಟಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರು ರಿಟರ್ನ್ ಬರ್ತಾರಾ ಅಂತ ಹೇಳೋದಾದರೆ ಖಂಡಿತವಾಗಿಯೂ ಬರ್ತಾರೆ. ಇಲ್ಲಿ ಏಂಜಲ್ಸ್ ಮೆಸೇಜಸ್ ನೋ ಅಂತ ಬಂದಿದೆ. ಸೊ ನೀವು ಅಂದ್ಕೊಳ್ಬೋದು ಏನಕ್ಕೆ ಅಂತ. ಸೊ ಏನಂದರೆ ಅಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಅವರು ನಿಮ್ಮ ಲೈಫಲ್ಲಿ ಬರ್ತಾರಾ ಅಂತ ಕೇಳಿದರೆ ಇಲ್ಲ, ಸ್ವಲ್ಪ ಟೈಮ್ ತಗೊಳ್ತೆ. ನೋಡಿ, ನೀವಿಲ್ಲಿ ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡ್ಕೊಳ್ಬೇಕಾಗುತ್ತೆ. ವೆಯ್ಟ್ ಅಂತ ಬಂದಿದೆ, ನೋ ಅಂತ ಬಂದಿದೆ. ಅಂದರೆ ವೆಯ್ಟ್ ಅಂದರೆ ನೀವು ಯಾವುದೇ ಒಂದು ತಪ್ಪು ಡಿಸಿಷನನ್ನು ತಗೊಳ್ಬೇಡಿ, ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗಬೇಡಿ. ಸೊ ಒಂದು ಅವ್ರಿಗೆ ಚಾನ್ಸ್ ಕೊಟ್ಟು ನೋಡಿ, ಆ ವ್ಯಕ್ತಿ ಬರ್ತಾರೆ. ಸೊ ರಾಂಗ್ ಡಿಸಿಷನನ್ನು ತಗೊಳ್ಬೇಡಿ. ನನ್ನ ಡಿಸಿಷನ್ ಕರೆಕ್ಟ್ ಉಂಟಾ, ನಾನು ಅವರಿಂದ ಮೂವ್ ಆನ್ ಆಗೋದು ಅಂದರೆ ನೋ. ಸೊ ವೆಯ್ಟ್ ಮಾಡಬೇಕಾಗುತ್ತೆ. ಇಪ್ಪತ್ತು ಇಪ್ಪತ್ತೈದರಲ್ಲಿ ಇದು ಖಂಡಿತವಾಗಿ ರಿಲೇಷನ್ಶಿಪ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅವರಿಗೊಂದು ಚಾನ್ಸ್ ಕೊಟ್ಟು ನೋಡಿ. ಅಂದರೆ ಇಲ್ಲಿ ನಿಮಗೆ ನೋವಾಗಿದೆ, ತುಂಬ ದುಃಖ ಆಗಿದೆ ನಿಮಗೆ, ಬಟ್ ಅದಕ್ಕೆಲ್ಲ ಅವರು ಸಾರಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ.
ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ, ಸೆಲ್ಫ್ ಲವ್ ಮಾಡಿ, ಕಣ್ಣೀರು ಹಾಕಬೇಡಿ ಯಾವುದಕ್ಕೂ. ಸೊ ಏನೋ ಒಂದು ನೋಡಿ ಮಾತುಕತೆ ನಡೆದಿದೆ, ಅವರು ಬೈದಿದ್ದಾರೆ, ಜಗಳ ಆಗಿದೆ, ಸೊ ಅದನ್ನೇ ಪ್ರತಿ ಸಲ ನೆನ್ಪು ಮಾಡ್ಕೊಳ್ಬೇಡಿ. ಸೊ ದಿನಗಳು ಕಳೆದಂತೆ, ಸಮಯಗಳು ಕಳೆದಂತೆ ಮನುಷ್ಯ ವ್ಯಕ್ತಿ ಚೇಂಜ್ ಆಗ್ತಾರೆ, ಬದಲಾವಣೆ ಪ್ರಕೃತಿಯ ನಿಯಮ. ಸೊ ನಿಮ್ಮ ಪ್ರೀತಿಯಲ್ಲಿ ಕೂಡ ನಿಮ್ಮವರು ಚೇಂಜ್ ಆಗ್ತಾ ಇದ್ದಾರೆ. ಖಂಡಿತವಾಗಿಯೂ ಒಂದು ಹೊಸ ಬೆಳಕು ಅನ್ನೋದು, ಹೊಸ ಒಂದು ಎನ್ಲೈಟ್ಮೆಂಟ್ ಅನ್ನೋದು ಕಾಣಿಸ್ತಾ ಉಂಟು. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೀತಿಸಿ, ಖಂಡಿತವಾಗಿಯೂ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಏನೇ ಒಂದು ಡಿಸಿಷನ್ ತಗೊಳ್ಳೋದಿದ್ರೂ ಹರಿಬರಿಯಲ್ಲಿ ಡಿಸಿಷನ್ ತಗೊಳ್ಬೇಡಿ, ಆಲೋಚನೆ ಮಾಡಿ, ವೆಯ್ಟ್ ಮಾಡಿ. ಸೊ ಏನೋ ಒಂದು ಅವರ ಮೇಲೆ ಸಿಟ್ಟಿನಿಂದವ ಅಥವಾ ಸೊ ಅವ್ರು ನನಗೆ ಚೀಟ್ ಮಾಡಿದ್ದಾರೆ, ಅವ್ರು ನನ್ನ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ಸೊ ಇವರನ್ನು ಹಿಂಸಿಸಬೇಕು ಅಂತ ನೀವು ಅವರ ಮೇಲೆ ಏನೋ ದ್ವೇಷ ಸಾಧಿಸಲಿಕ್ಕೆ ಹೋಗಿ ಅವರ ಎದುರಿಗೆ ಏನೋ ನೀವು ವಿನ್ನಾಗಬೇಕು, ಸೊ ಆ ಥರ ಹೋಗಿ ನೀವು ಇಲ್ಲಿ ಅಂದರೆ ಏನೋ ಒಂದು ರಾಂಗ್ ಡಿಸಿಷನ್ ತಗೊಳ್ಬೇಡಿ. ಸೊ ಅದೇ ಹೇಳ್ತಾ ಇದ್ದೇನೆ, ವೆಯ್ಟ್ ಮಾಡಿ. ನಿಮಗೆ ನಾನು ಹೇಳಿದ್ದು ಎಲ್ಲ ಅನ್ವಯ ಆಗಬೇಕು ಅಂತಲ್ಲ, ಯಾವುದು ಅನ್ವಯ ಆಯಿತು, ಅನ್ವಯ ಆದರೆ ಅನ್ವಯ ಆಯಿತು ಅಂತ ಹೇಳಿ ಖುಷಿಯಾಗಿರಿ. ಯಾವುದೇ ಒಂದು ಕಾರಣಕ್ಕೂ ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.